ವಿಶ್ವಾಸ ಮತಯಾಚನೆಯಲ್ಲಿ ಜಾರ್ಖಂಡ್ನ ಮುಖ್ಯಮಂತ್ರಿ Champai Soren ಗೆದ್ದಿದ್ದಾರೆ ಅಥವಾ ತಮಗಿರುವಂತಹ ಬಹುಮತವನ್ನ ಸಾಬೀತುಪಡಿಸಿದ್ದಾರೆ. ಸಿಎಂ ಚಂಪೈ ಸರ್ಕಾರದ ಪರವಾಗಿ 47 ಮತಗಳನ್ನ, ಅಂದ್ರೆ ಕೈ ಎತ್ತುವ ಮುಖೇನವಾಗಿ ಸರ್ಕಾರಕ್ಕೆ 47 ಮಂದಿ ಶಾಸಕರು ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗೆ ವಿಧಾನಸಭೆಯಲ್ಲಿ ವಿಶ್ವಾಸ ಮತವನ್ನ ಸಾಬೀತುಪಡಿಸಿದ್ದಾರೆ ನೂತನ ಮುಖ್ಯಮಂತ್ರಿ Champai Soren.
प्रस्ताव के पक्ष में 47 मत प्राप्त हुए। प्रस्ताव के विपक्ष में 29 मत प्राप्त हुए। इस प्रकार ये सभा वर्तमान मंत्री परिषद में विश्वास प्रकट करती है का प्रस्ताव पारित हुआ। मान्य सदस्यगण, सभा की कार्रवाई मंगलवार दिनांक 6 फरवरी 2024 के 11 बजे पूर्वाह्न तक के लिए स्थगित की जाती।
ವಿಶ್ವಾಸ ಮತಯಾಚನೆಯ ಸಂದರ್ಭ ಕೈ ಎತ್ತುವ ಮುಖೇನವಾಗಿ 47 ಮಂದಿ ಶಾಸಕರು JMM ನೇತೃತ್ವದ Champai Soren ಅವರಿಗೆ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ನಿಮ್ಗೆ ಈಗ ಆಲ್ರೆಡಿ ಗೊತ್ತಿರೋ ಹಾಗೆ JMM ಹಾಗೆ ಕಾಂಗ್ರೆಸ್ ಜೊತೆಗೆ RJD ನೇತೃತ್ವದ ಒಂದು ಮೈತ್ರಿಕೂಟದ ಸರ್ಕಾರ ಅಲ್ಲಿ ಅಸ್ತಿತ್ವದಲ್ಲಿದ್ದಂಥದ್ದು. ಆದ್ರೆ ಈ ಭೂಮಿ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಮುಖ್ಯಮಂತ್ರಿ ಆಗಿದ್ದಂತಹ ಹೇಮಂತ್ ಸೊರೇನ್ ಅವರನ್ನ ED arrest ಮಾಡಿದಂತಹ ನಂತರದಲ್ಲಿ ರಾಜ್ಯಪಾಲರ ಬಳಿ ಹೋಗಿ ಅವರು ತಮ್ಮ ರಾಜೀನಾಮೆಯನ್ನು ಕೊಟ್ಟು ಅದಾದ ನಂತರದಲ್ಲಿ ಅವರು ಅರೆಸ್ಟ್ ಆಗ್ತಾರೆ. ಆ ನಂತರದಲ್ಲಿ ಅವರು ಈ ಮೈತ್ರಿಯ ಶಾಸಕರುಗಳೆಲ್ಲ ಸೇರಿ Champai Soren ಅವರನ್ನ ಆಯ್ಕೆ ಮಾಡಲಾಗಿತ್ತು. ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ JMM ಮುಖೇನವಾಗಿ ಆಯ್ಕೆ ಮಾಡಿ ಅದಾದ ನಂತರದಲ್ಲಿ ಅವರನ್ನ ಮೈತ್ರಿ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಆಯ್ಕೆ ಮಾಡಲಾಗಿತ್ತು. ಇದೀಗ ಈ ಬಹುಮತ ಸಾಬೀತುಪಡಿಸುವಲ್ಲಿ ಯಶಸ್ವಿಯಾಗಿರುವಂತಹ ಕಾರಣಕ್ಕಾಗಿ ಇನ್ಮುಂದೆ Champai Soren ನೇತೃತ್ವದ ಸರ್ಕಾರ ಆಡಳಿತಕ್ಕೆ ಬರುತ್ತೆ.
प्रस्ताव के विपक्ष में।